ಲಗ್ನ ಪತ್ರಿಕೆ ಕೊಡಲೆಂದು ಅಣ್ಣ ಅತ್ತಿಗೆ ಬಂದಾಗ ಅವರಿಗೆ ವಿಷಯ ತಿಳಿಸಿ ಕಣ್ಣೀರು ಹಾಕಿದ್ಲು ಸುಭದ್ರ. ಏನು ಮಾಡೋದು ಸುಭದ್ರ, ಅವನು ಇಂಥ ಪರಿಸ್ಥಿತಿ ತರ್ತಾನೆ ಅಂತ ನಾವು ಯಾರೂ ಊಹಿಸೇ ಇರಲಿಲ್ಲ. ಇಷ್ಟು ವರ್ಷ ಅಂದ್ಕೊಂಡು ಈಗ ಅವನಿಗೆ ಯಾರೋ ಹುಡುಗಿ ಪರಿಚಯವಾದ ತಕ್ಷಣ ಹೇಗೆ ತಿರುಗಿಬಿಟ್ಟ ನೋಡು. ನಾನಂತೂ ಅವನು ಹೀಗೆ ಮಾಡ್ತಾನೆ ಅಂತ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ನನಗೇನು ಮಾಡಬೇಕು ತೋಚ್ತಾನೇ ಇಲ್ಲ, ರೇಣುಕಾ ಅಸಹಾಯಕಳಾಗಿ ಹೇಳಿದ್ಲು. ಅವನಿಗೆ ಇಷ್ಟವಿಲ್ಲದ ಮದುವೆ ಮಾಡೋದಕ್ಕೆ ನಮಗೆ ಭಯ, ನಾಳೆ ಏನಾಗುತ್ತೋ ಅಂತ. ನಿನಗೂ ಹೇಳೋಕೆ ಬಾಯಿ ಬರಲಿಲ್ಲ. ಒಳ್ಳೆ ಅಡಿಕೆ ಕತ್ತರಿಯಲ್ಲಿ ಸಿಕ್ಕ ಹಾಕ್ಕೊಂಡ ಅಡಿಕೆ ಪಾಡು ನಮ್ಮದು. ಚಂದ್ರಶೇಖರ್ ಕೂಡ ತಮ್ಮ ಅಸಹಾಯಕತೆಯನ್ನು ತೋಡಿಕೊಂಡ್ರು. ಶಾಲಿನಿಗೆ ಹೀಗಾಗಿದೆ ಅಂತ ಕೇಳೋದಕ್ಕೆ ಬೇಜಾರಾಗಿದೆ. ಇದೆಲ್ಲ ನನ್ನಿಂದಾನೆ. ನಿನಗೆ ಹುಟ್ಟೋದು ಮಗಳೇ, ನನ್ನ ಸೊಸೆ ಅಂತ ಹುಟ್ಟಿದಾಗಲೇ ಹೆಸರಿಟ್ಟು ನಾನು ತಪ್ಪು ಮಾಡಿದೆ. ಚಿಕ್ಕ ವಯಸ್ಸಿನಲ್ಲೇ ಈ ತರಹ ಹೆಸರಿಡೋದು ಎಷ್ಟು ತಪ್ಪು ಅನ್ನೋದು ನನಗೆ ಈಗ ತಿಳಿದಿದೆ. ದೊಡ್ಡವರಾದ ಮೇಲೆ ಅವರ ಮನಸ್ಸುಗಳು ಹೇಗಿರುತ್ತೋ ಅನ್ನೋದು ತಿಳಿಯದೆ ಇಂತಹ ಕೆಲಸ ಮಾಡಬಾರ್ದಾಗಿತ್ತು. ಅವರ ಮನಸ್ಸಿನಲ್ಲಿ ಚಿಕ್ಕಂದಿನಿಂದ ಏನೇನೋ ಭಾವನೆಗಳನ್ನು ಏರ್ಪಡಿಸಿಕೊಳ್ಳೋ ಹಾಗೆ ಮಾಡಿಬಿಟ್ಲು. ಈಗ ಅವಳ ಕನಸುಗಳೆಲ್ಲ ಭಂಗವಾದರೆ ಅವಳು ತಾನೇ ಏನು ಮಾಡ್ತಾಳೆ? ಅವಳ ಮನಸ್ಸು ತಾನೇ ಇಷ್ಟೊಂದು ನಿರಾಸೆಗಳನ್ನು ಹೇಗೆ ತಡ್ಕೊಳ್ಳೋಕ್ಕೆ ಸಾಧ್ಯ? ಇಂಥ ಕೆಲಸ ನಾನು ಮಾಡಬಾರ್ದಾಗಿತ್ತು. ಎರಡು ಕೈಗಳಿಂದ ಮುಖ ಮುಚ್ಚಿಕೊಂಡು ಅತ್ತೇ ಬಿಟ್ಲು ರೇಣುಕಾ. ಅವಳನ್ನು ಸುಭದ್ರಾಳೆ ಸಮಾಧಾನ ಪಡಿಸಬೇಕಾಯಿತು. ಹೆಣ್ಣು ಹುಡುಗಿ ಹೀಗಾಗ್ಬಿಟ್ಟಿದೆ ಅನ್ನೋ ಇನ್ನು ಮುಂದೆ ಅವಳ ಬದುಕೇನು, ಬಾಳೇನು? ಇವಳ ವಿಷಯ ತಿಳಿದ್ರೆ ಯಾರು ಇವಳನ್ನು ಮದುವೆ ಮಾಡ್ಕೊತಾರೆ? ಕೈಯಾರೆ ನಾವೇ ಒಂದು ಬಾಳನ್ನು ಹಾಳು ಮಾಡಿದ ಹಾಗಾಯ್ತಲ್ಲ, ಮತ್ತೆ ವಿಲಪಿಸಿದಳು ರೇಣುಕಾ. ಸುಮ್ಮನಿರು ರೇಣುಕಾ, ಹೀಗಾಗುತ್ತೆ ಅಂತ ನನಗೆ ಮಾತ್ರ ಕನಸು ಬಿದ್ದಿತೆ. ಯಾರು ಅಂದ್ಕೊಂಡಿದ್ರು ಅವನು ಹೀಗೆ ಕೈ ಕೊಡ್ತಾನೆ ಅಂತ? ನಮ್ಮದು ಯಾರದು ಏನೂ ತಪ್ಪಿಲ್ಲ ಇದರಲ್ಲಿ, ಎಲ್ಲ ಅಜಯ್ನದೇ ತಪ್ಪು. ಅವನು ತಾನೇ ಏನು ಮಾಡ್ತಾನೆ, ಅವನ ಪ್ರಾಯದ ತಪ್ಪು ಇದೆಲ್ಲ. PhD ಮಾಡ್ತೀನಿ ಅಂದಾಗ ಕಳಗಿಸಿದ್ದೆ ನಮ್ಮ ತಪ್ಪೇನು ಅಂತ ಅನ್ನಿಸ್ತಾ ಇದೆ. ಚಂದ್ರಶೇಖರ್ ತಪ್ಪೆಲ್ಲವನ್ನು ಅಜಯ್ನ ಮೇಲೆ ಹಾಕಿ ಹೇಳಿದ್ರು. ಹೋಗಲಿ, ಈಗ ಆಗಿದ್ದು ಆಗಿ ಹೋಯ್ತು. ಹೇಗಾದರೂ ಶಾಲಿನಿಗೆ ಗುಣವಾಗಿ ಅವಳಿಗೆ ಒಂದು ಮದುವೆ ಅಂತ ಮಾಡಿಬಿಟ್ರೆ ಮೇಲಾದರೂ ಅವಳು ಅದನ್ನು ಮರೆಯಬಹುದು. ಸುಭದ್ರ, ಇಷ್ಟಕ್ಕೂ ಡಾಕ್ಟ್ರು ಏನು ಹೇಳ್ತಾರೆ ಕೇಳಿದ್ಲು ರೇಣುಕಾ. ಅವಳ ಮನಸ್ಸಿಗೆ ಗಾಯ ಆಳವಾಗಿ ಆಗಿದೆ, ಅದು ಮಾಯಬೇಕಾದರೆ ಸ್ವಲ್ಪ ಸಮಯ ಬೇಕು, ಖಂಡಿತ ಸರಿ ಹೋಗುತ್ತೆ ಅಂತಾರೆ ಡಾಕ್ಟ್ರು. ಎಷ್ಟು ದಿನಕ್ಕೆ ಸರಿ ಹೋಗುತ್ತೋ ಏನೋ. ನಾಲ್ಕು ಜನಕ್ಕೆ ಈ ವಿಷಯ ತಿಳಿಯೋ ಮುನ್ನವೇ ಸರಿ ಹೋಗಿ ಅವಳಿಗೊಂದು ಮದುವೆ ಆದರೆ ಸಾಕು. ನನಗೆ ಮಾತ್ರ ಅವಳಲ್ಲದೆ ಇನ್ಯಾರಿದ್ದಾರೆ? ಅವಳ ಒಳ್ಳೆಯದನ್ನು ನೋಡೋಕೆ ತಾನೇ ನಾನು ಬದುಕಿರೋದು. ಈಗ ಕಣ್ಣೀರಿಡುವ ಸರದಿ ಸುಭದ್ರದಾಯಿತು.
ಸುಮ್ಮನಿರು ಸುಭದ್ರ, ಎಲ್ಲ ಸರಿ ಹೋಗುತ್ತೆ, ಯಾಕೆ ವರಿ ಮಾಡ್ತೀಯಾ? ಆದರೆ ಯಾರಿಗೂ ಮೆಂಟಲ್ ಹಾಸ್ಪಿಟ್ಲಿಗೆ ಹೋಗ್ತಾ ಇರೋ ವಿಷಯ ಮಾತ್ರ ಬಾಯಿ ಬಿಡಬೇಡ. ಆಮೇಲೆ ಒಬ್ಬೊಬ್ಬರ ಬಾಯಿಂದ ಒಬ್ಬೊಬ್ಬರಿಗೆ ಈ ವಿಷಯ ಹೋಗಿ ಅದು ಏನೇನೋ ರೂಪ ತಾಳಿ ಕೊನೆಗೆ ಬೇಕಾದರೆ ಶಾಲಿನಿಗೆ ಹುಚ್ಚು ಹಿಡಿದಿದೆ ಅಂತ ಬೇಕಾದರೂ ಹಬ್ಬಿಸ್ಬಿಡ್ತಾರೆ. ಅಂತಹ ಜನ ನಮ್ಮ ಸಮಾಜದಲ್ಲಿರೋರು ಎಂದು ರೇಣುಕಾ ಸಮಾಧಾನಪಡಿಸಿದಳು. ಅಜಯ್ನ ಮದುವೆಯೊಂದು ಮುಗಿದ್ಬಿಟ್ರೆ ನಾನು ರೇಣುಕಾ ಇಬ್ಬರೂ ಒಂದು ಸ್ವಲ್ಪ ದಿನ ಇಲ್ಲಿಯೇ ಇದ್ದು ಹೇಗಾದರೂ ಶಾಲಿನಿಗೆ ವಾಸಿ ಆಗೋ ಹಾಗೆ ನೋಡ್ಕೊತೀವಿ ಚಂದ್ರಶೇಖರ್ ಹೇಳಿದರು. ಅಣ್ಣನ ಸಾಂತ್ವನ, ರೇಣುಕಾಳ ಮಾತಿನಿಂದ ಸುಭದ್ರಾಳ ದುಃಖ ಮತ್ತಷ್ಟು ಹೆಚ್ಚಾಯಿತು. ಇಷ್ಟು ದಿನಗಳು ಹಿಡಿದಿಟ್ಟಿದ್ದ ಅವಳ ಕಣ್ಣೀರು ಈಗ ಕಟ್ಟೆಯೊಡೆದು ಕೆರೆಯಂತೆ ಹರಿಯಿತು. ಅತ್ತಿಗೆಯ ಮಡಿಲಲ್ಲಿ ಮುಖವಿಟ್ಟು ಬಿಕ್ಕಿ ಬಿಕ್ಕಿ ಅತ್ತುಬಿಟ್ಲು ಸುಭದ್ರ. ಅವಳ ದುಃಖ ಶಮನವಾಗಲೆಂದೇ ರೇಣುಕಾ ಏನೂ ಮಾತನಾಡದೆ ಅವಳ ಬೆನ್ಮೇಲೆ ಮೃದುವಾಗಿ ಹಿತವಾಗಿ ಕೈಯಾಡಿಸಿದ್ಲು. ಬಹಳ ಹೊತ್ತು ಅತ್ತ ಸುಭದ್ರಾಳ ದುಃಖ ಈಗ ಕೊಂಚ ಸ್ಥಿಮಿತಕ್ಕೆ ಬಂದಿತು. ಏಳು ಸುಭದ್ರ, ಅಳಬೇಡ, ಎಲ್ಲ ಸರಿಯಾಗುತ್ತೆ. ಅಜಯ್ನ ಮದುವೆ ಒಂದು ಮುಗಿದ್ಬಿಟ್ರೆ ನಾವಿಬ್ಬರೂ ಒಂದು ಸ್ವಲ್ಪ ದಿನಗಳು ಇಲ್ಲೇ ಇರ್ತೀವಿ ರೇಣುಕಾ ಸಮಾಧಾನ ಹೇಳಿದ್ಲು. ಅಣ್ಣ, ನಿಮ್ಮಿಬ್ಬರಲ್ಲಿ ನನ್ನದೊಂದು ಬೇಡಿಕೆ ಸುಭದ್ರ ದೈನ್ಯದಿಂದ ಹೇಳಿದ್ಲು. ಅಣ್ಣನ ಕಡೆ ತಿರುಗಿ, ಏನಮ್ಮ ಅದು ಹೇಳು. ನೀವು ಹೇಗಾದರೂ ಶಾಲಿನಿಗೆ ಒಂದು ಮದುವೆ ಅಂತ ಮಾಡಿ ಅವಳನ್ನು ಒಂದು ಮನೆಯವಳನ್ನಾಗಿ ಮಾಡಬೇಕು. ನಾನು ಎಲ್ಲೋಗ್ಲಿ, ಯಾರನ್ನು ಹುಡುಕ್ಲಿ? ನೀವು ಮದುವೆ ಮಾಡಿದ್ರೆ ಉಂಟು, ಇಲ್ದಿದ್ರೆ ಇಲ್ಲ. ಮತ್ತೊಮ್ಮೆ ಸುಭದ್ರಾಳ ಕಂಠ ಗದ್ಗದಿತವಾಯಿತು. ಅದನ್ನು ನೀನು ನಮಗೆ ಹೇಳಬೇಕೇನಮ್ಮ, ನಮ್ಮ ಕರ್ತವ್ಯವೂ ಅದು. ಅಜಯ್ನಿಗಂತೂ ಶಾಲಿನಿಯನ್ನು ಮಾಡಿಕೊಳ್ಳಲಾಗಲಿಲ್ಲ. ಆ ತಪ್ಪಿಗೆ ಪ್ರಾಯಶ್ಚಿತ್ತದಂತೆ ಶಾಲಿನಿಗೆ ಎಲ್ಲಾದರೂ ಒಳ್ಳೆಯ ಕಡೆ ಹುಡುಕಿ ಮದುವೆ ಮಾಡ್ತೀನಿ, ನೀನೇನು ಕೊರಗಬೇಡ ಚಂದ್ರಶೇಖರ್ ಸಮಾಧಾನ ಪಡಿಸಿದ್ರು. ಹೌದು ಸುಭದ್ರ, ನಿಮ್ಮ ಅಣ್ಣನ ಮಾತೇ ನನ್ನದು ಕೂಡ. ಇನ್ಮೇಲಾದರೂ ಮನಸ್ಸಿಗೆ ಸಮಾಧಾನ ತಂದ್ಕೋ. ಸುಭದ್ರ ಏನೂ ಮಾತನಾಡಲಿಲ್ಲ. ಅಜಯ್ನ ಮದುವೆಯ ದಿನ ಬಂದಿತು. ಮದುವೆಗೆ ಖಂಡಿತ ಬರಲೇಬೇಕೆಂದು ಸುಭದ್ರಾಗೆ ಹೇಳಿ ಬಂದಿದ್ರು. ಬೇಸರದಿಂದ ಸುಭದ್ರ ಮದುವೆಗೆ ಹೋಗಲಿಲ್ಲ. ಅವಳ ಮನಸ್ಸಿನ ಬೇಸರ ತಿಳಿದಿದ್ದ ರೇಣುಕಾ, ಚಂದ್ರಶೇಖರ್ ಅವಳು ಬರ್ತಾಳೆಂದು ನೆನೆಸಿಯೂ ಇರಲಿಲ್ಲ. ಅಜಯ್ನ ಮದುವೆಯ ವಿಷಯ ತಿಳಿದಾಗಲೇ ಶಾಲಿನಿ ಯಾವ ರೀತಿಯ ಪ್ರತಿಕ್ರಿಯೆಯನ್ನು ತೋರಿಸಿರಲಿಲ್ಲ. ತನ್ನ ಮಗಳಿಗೆ ಆಗಬೇಕಿದ್ದ ಭಾಗ್ಯ ಬೇರೆಯವರ ಪಾಲಾಯಿತೆಂದು ಸುಭದ್ರ ಈ ವಿಷಯ ಕೊನೆಗೆ ದುಃಖವಾಗಿ ಪರಿಣಮಿಸಿತು. ಅಜಯ್ನ ಮದುವೆಯ ದಿನ ಸುಭದ್ರ ಬಾಯಲ್ಲಿ ಒಂದು ತೊಟ್ಟು ನೀರನ್ನು ಹಾಕಲಿಲ್ಲ. ಕರುಳಿನಲ್ಲಿ ಏನೋ ವಿವರಿಸಲಾಗದ ಸಂಕಟ. ತನ್ನ ಪರಿಸ್ಥಿತಿಯೇ ಹೀಗಿದ್ರೆ ಇನ್ನು ಶಾಲಿನಿಯ ಪರಿಸ್ಥಿತಿ ಏನಿರಬಹುದು ಎಂಬುದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ಲು ಸುಭದ್ರ. ಡಾಕ್ಟರ್ ಬಳಿ ಟ್ರೀಟ್ಮೆಂಟ್ಗಾಗಿ ಶಾಲಿನಿ ಹೋಗುತ್ತಿದ್ದರೂ ಅವಳ ಪರಿಸ್ಥಿತಿಯಲ್ಲಿ ಎಂತಹ ಸುಧಾರಣೆಯಾಗಿರಲಿಲ್ಲ. ಡಾಕ್ಟರನ್ನು ಈ ಬಗ್ಗೆ ಕೇಳಿದರೆ ಮನಸ್ಸಿಗಾಗಿರೋ ಅಷ್ಟು ಆಳವಾದ ಗಾಯ ಇಷ್ಟು ಬೇಗ ಮಾಯೋದಕ್ಕೆ ಸಾಧ್ಯವೇ? ಅದಕ್ಕೂ ಸ್ವಲ್ಪ ಸಮಯ ಬೇಕು. ಇನ್ನು ಈಗ ತಾನೇ ಟ್ರೀಟ್ಮೆಂಟ್ ಶುರು ಮಾಡಿದ್ದೀವಿ, ಸ್ವಲ್ಪ ತಾಳ್ಮೆ ಸಹನೆಯಿಂದ ನೀವು ಕಾಯಬೇಕಾಗುತ್ತೆ ಎಂದಿದ್ರು. ಇನ್ನಷ್ಟು ದಿನ ತಾಳ್ಮೆ ಸಹನೆ ಯಾವಾಗ ಅದು ಮುಗಿದು ಶಾಲಿನಿ ಸರಿಯಾಗಿ ಅವಳಿಗೊಂದು ಮದುವೆ ಆಗುತ್ತದೆಯೋ, ಇವಳ ಮದುವೆಯನ್ನು ನೋಡುವ ಭಾಗ್ಯ ನನ್ನ ಹಣೆಯಲ್ಲಿ ಬರೆದಿದೆಯೋ ಇಲ್ಲವೋ ಎಂದು ಸುಭದ್ರ ಒಳಗೊಳಗೆ ನಿಟ್ಟುಸಿರು ಬಿಡುತ್ತಿದ್ಲು, ಕೊರಗುತ್ತಿದ್ಲು. ಯಾರಿಗೂ ಶಾಲಿನಿಯ ಪರಿಸ್ಥಿತಿಯನ್ನು ಹೇಳಿಕೊಂಡಿರಲಿಲ್ಲ ಸುಭದ್ರ. ಒಂದಕ್ಕೊಂದು ಸೇರಿಸಿ ವಿಷ ಹಬ್ಬಿಸ್ತಾರೆಂದು ಒಂದು ವೇಳೆ ಅವರು ಹೋಗುವಾಗ ಯಾರಾದರೂ ಕೇಳಿದ್ರೆ ಈ ನೆಂಟರ ಮನೆ ಆ ನೆಂಟರ ಮನೆ ಎಂದು ಪರಿಚಯಸ್ಥರ ಮನೆ ಎಂದು ಸುಳ್ಳು ಹೇಳಬೇಕಾಗ್ತಿತ್ತು ಸುಭದ್ರ. ಅಜಯ್ನ ಮದುವೆ ಮುಗಿದು 25 ದಿನಗಳಿಗೆ ರೇಣುಕಾ ಚಂದ್ರಶೇಖರ್ ಇಬ್ಬರು ಬಂದರು. ಅವರು ಬರುತ್ತಲೇ ತಮ್ಮ ಬರುವಿಕೆಯಲ್ಲಾದ ವಿಳಂಬಕ್ಕೆ ಕಾರಣ ಕೊಟ್ಟರು. ಹೊಸದಾಗಿ ಮದುವೆಯಾಗಿ ಅವನು ಮನೆಗೆ ಬಂದ ಮೇಲೆ ಅವರನ್ನು ಬಿಟ್ಟು ಹೇಗೆ ಬರೋದು ಸುಭದ್ರ? ಅದು ಅಲ್ಲದೆ 8-10 ದಿನ ಇಲ್ಲಿಯೇ ಇದ್ದ ಅವನು. ಎಷ್ಟೇ ತಪ್ಪು ಮಾಡಿರಲಿ ಮಗ ತಾನೇ, ನಾವೇ ಅವನನ್ನು ಸರಿಯಾಗಿ ನೋಡದಿದ್ರೆ ಇನ್ಯಾರು ನೋಡ್ತಾರೆ? ಅದಕ್ಕೆ ಅವರು ಅತ್ತ ಕಡೆ ಹೋದರು. 4-5 ದಿನ ಬಿಟ್ಟು ನಾವು ಈ ಕಡೆ ಬಂದ್ವಿ ಎಂದ್ಲು ರೇಣುಕಾ. ತಾವು ಕೊಂಚ ತಡವಾಗಿ ಬಂದದಕ್ಕೆ ವಿವರಣೆ ಕೊಡುತ್ತಾ, ಪರವಾಗಿಲ್ಲ ಬಿಡು ಅದಕ್ಕೆ, ಪಾಪ ನೀವು ತಾನೇ ಏನು ಮಾಡ್ತೀರಾ, ನಿಮ್ಮ ಕೆಲಸನೂ ನೋಡಬೇಕಲ್ಲ ಎಂದ್ಲು ಸುಭದ್ರ. ಈಗ ಶಾಲಿನಿಯ ಪರಿಸ್ಥಿತಿ ಹೇಗಿದೆಯಮ್ಮ? ಚಂದ್ರಶೇಖರ್ ಕೇಳಿದ್ರು. ಹಾಗೇ ಇದೆ. ಹಾಗೇ ಇದೆಯಾ? ಏನೋ ಇಂಪ್ರೂವ್ಮೆಂಟ್ಸೇ ಕಾಣಿಸ್ತಾ ಇಲ್ವಾ? ಮನಸ್ಸಿಗೆ ತುಂಬ ಆಳವಾಗಿ ಗಾಯವಾಗಿದೆ, ಅದು ಮಾಯಬೇಕಾದ್ರೆ ಸ್ವಲ್ಪ ಸಮಯ ಬೇಕು, ಇಷ್ಟು ಬೇಗ ವಾಸಿ ಆಗೋಲ್ಲ ಅಂತಾರೆ ಡಾಕ್ಟ್ರು. ಇನ್ನೆಷ್ಟು ದಿನಗಳು ಬೇಕೋ ಏನೋ. ಆಗಲಿ ಬಿಡು ಸುಭದ್ರ, ಸ್ವಲ್ಪ ನಿಧಾನವಾಗಿಯೇ ವಾಸಿ ಆಗಲಿ, ಅವಳು ಚೆನ್ನಾಗಿದ್ರೆ ಸಾಕು ರೇಣುಕಾ ಎಂದ್ಲು. ಏನು ಚೆನ್ನಾಗಿರ್ತಾಳೋ, ಒಬ್ಬನ ಮೇಲೆ ಮನಸ್ಸಿಟ್ಕೊಂಡು ಅವನು ಮೋಸ ಮಾಡಿದರೆ ಯಾವ ಹೆಣ್ಣಿನ ಮನಸ್ಸು ತಾನೇ ಸರಿ ಹೋಗುತ್ತೆ ಒಳಗೊಳಗೆ ಹೇಳ್ಕೊಂಡ್ಳು ಸುಭದ್ರ. ಏನು ವಾಸಿ ಆಗುತ್ತೋ ಏನೋ, ಅವಳ ಮದುವೆ ನೋಡೋ ಭಾಗ್ಯ ನನ್ನ ಹಣೆಯಲ್ಲಿ ಬರೆದಿದೆಯೋ ಇಲ್ವೋ. ಸುಭದ್ರಾಳ ಕಂಠ ಗದ್ಗದಿತವಾಯಿತು. ಅಳ್ಬೇಡ ಸುಭದ್ರ, ಯಾಕೆ ಅಪಶಕುನ ನುಡಿತೀಯ, ಸುಮ್ಮನಿರು, ಎಲ್ಲ ಸರಿಯಾಗುತ್ತೆ. ನಿಮ್ಮಣ್ಣ ಕೂಡ ಬಂದಿದ್ದಾರಲ್ಲ, ಸಮಾಧಾನ ಪಡಿಸಿದ್ಲು ರೇಣುಕಾ. ಹೌದಮ್ಮ, ಇನ್ನು ಒಂದು ತಿಂಗಳು ನಾವಿಬ್ಬರು ಇಲ್ಲೇ ಇರ್ತೀವಿ, ನೀನೇನು ವ್ಯಥೆ ಪಡಬೇಡ, ನಾವೆಲ್ಲ ನೋಡ್ಕೊತೀವಿ ಚಂದ್ರಶೇಖರ್ ಆಶ್ವಾಸನೆ ಕೊಟ್ಟರು. ಏನೇ ಆಗಲಿ ಶಾಲಿನಿಗೆ ಮದುವೆ ಮಾಡೋದು ನಮ್ಮ ಭಾರವೇ. ಹೇಗೂ ಅವಳ ಅಪ್ಪ ಮದುವೆಗೆ ಅಂತ ಸಾಕಷ್ಟು ಹಣ ಬ್ಯಾಂಕ್ನಲ್ಲಿಟ್ಟಿದ್ದಾರೆ, ನಿಮ್ಮದೇ ಭಾರ.
ಹಾಗೇ ಆಗಲಿ ಸುಭದ್ರ. ಮಾರನೆಯ ದಿನ ಶಾಲಿನಿಯನ್ನು ಡಾಕ್ಟರ್ ಬಳಿಗೆ ಕರೆದುಕೊಂಡು ಹೋಗಬೇಕಾಗಿತ್ತು. ಚಂದ್ರಶೇಖರ್ ತಾವು ಹೊರಟು ನಿಂತರು. ಶಾಲಿನಿಯನ್ನು ಅವರು ಪರೀಕ್ಷಿಸಿ ಅವಳಿಗೆ ಚಿಕಿತ್ಸೆ ಪದ್ಧತಿಯನ್ನು ನಿರ್ವಹಿಸಿದ ನಂತರ ಚಂದ್ರಶೇಖರ್ ಡಾಕ್ಟರರ ಬಳಿ ಶಾಲಿನಿಯ ಆರೋಗ್ಯದ ಬಗ್ಗೆ ಕೇಳಿದರು. ಪರವಾಗಿಲ್ಲ, ನಮ್ಮ ಟ್ರೀಟ್ಮೆಂಟ್ಗೆ ಸ್ವಲ್ಪ ಪಾಸಿಟಿವ್ ರಿಯಾಕ್ಷನ್ ತೋರಿಸ್ತಾ ಇದ್ದಾರೆ. ಆದರೂ ಇದು ದೇಹದ ಗಾಯ ಅಲ್ವಲ್ಲ, ಅಷ್ಟು ಬೇಗ ಮಾಯೋಕೆ? ಇವರು ಮೆಂಟಲ್ ಆಗಿ ಸ್ವಲ್ಪ ವೀಕ್ ಆಗಿರೋದ್ರಿಂದ ಕಷ್ಟ ಆಗ್ತಾ ಇದೆ. ಇಲ್ದಿದ್ರೆ ಈ ಹೊತ್ತಿಗೆ ಅರ್ಧ ಗುಣವಾಗಿ ಬಿಡಬೇಕಿತ್ತು ಡಾಕ್ಟ್ರು ಹೇಳಿದರು. ಇವಳಿಗೆ ಪೂರ್ತಿ ಗುಣವಾಗುತ್ತೆ ಅಂತ ನಿಮಗೆ ನಂಬಿಕೆ ಇದೆಯಾ ಡಾಕ್ಟ್ರು? ಖಂಡಿತ, ಅದರಲ್ಲಿ ಅನುಮಾನವೇ ಇಲ್ಲ. ನಿಮ್ಗೆ ಯಾಕೆ ಇಂತಹ ಅನುಮಾನ? ಅವಳು ಅಜಯ್ನ ಬಗ್ಗೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ಲು ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು, ಅದಕ್ಕೆ ಕೇಳಿದೆ. ನಿಮಗೆ ಆ ಅನುಮಾನ ಬೇಕಾಗಿಲ್ಲ. ಅವಳ ಮನಸ್ಸು ಸ್ವಲ್ಪ ಸ್ಥಿಮಿತಕ್ಕೆ ಬಂದರೆ ಸಾಕು. ಇದು ವಾಸಿ ಆಗೋದಕ್ಕೆ ಇನ್ನೂ ಒಂದು ಉಪಾಯ ಇದೆ. ಏನದು ಹೇಳಿ ಡಾಕ್ಟ್ರೇ? ಆತುರದಿಂದ ಕೇಳಿದ್ರು ಚಂದ್ರಶೇಖರ್. ಮದುವೆ ಆದರೆ ಕೊಂಚ ಮಟ್ಟಿಗೆ ಆ ನೋವು ಮರೆಯಲು ಸಹಕಾರಿಯಾಗುತ್ತೆ, ಆಮೇಲೆ ತಾನಾಗಿ ಕಡಿಮೆ ಆಗುತ್ತೆ. ಆದರೆ ಇವಳ ಪರಿಸ್ಥಿತಿಯನ್ನು ತಿಳಿದು ತಿಳಿದು ಯಾರು ಮದುವೆ ಆಗೋಕ್ಕೆ ಮುಂದೆ ಬರ್ತಾರೆ ಹೇಳಿ ಡಾಕ್ಟರ್? ಇದೊಂಥರಹ ಕ್ಲಿಷ್ಟ ಪರಿಸ್ಥಿತಿ. ಮದುವೆ ಆಗದೆ ಹುಚ್ಚು ಬಿಡೋದು, ಹುಚ್ಚು ಬಿಡದೆ ಮದುವೆ ಆಗೋದು ಅನ್ನೋ ಹಾಗೆ. ಆದರೆ ಬರ್ತಾ ಬರ್ತಾ ಕಡಿಮೆಯಾಗುತ್ತೆ ಬಿಡಿ. ಇದಕ್ಕಿಂತ ಎಷ್ಟು ತೀವ್ರವಾದ ಕೇಸ್ಗಳು ಗುಣ ಆಗಿವೆ. ಅಂದರೆ ಮದುವೆ ಮಾಡಿದರೆ ಏನೂ ತೊಂದರೆ ಆಗೋಲ್ವಾ ಡಾಕ್ಟರ್? ಯಾಕೆ ತೊಂದರೆ ಆಗುತ್ತೆ? ದೇಹಕ್ಕೆ ಕಾಯಿಲೆ ಬಂದ್ರೇ ವಾಸಿ ಆಗುತ್ತೆ, ಮದುವೆ ಮಾಡ್ಕೊತಾರೆ. ಅಂಥದ್ದು ಮನಸ್ಸಿನ ಕಾಯಿಲೆ ಕೂಡ ಹಾಗೆ ವಾಸಿ ಮಾಡಬಹುದು, ಮದುವೆನೂ ಮಾಡ್ಕೊಬಹುದು. ಆಮೇಲೆ ಏನು ಕಾಂಪ್ಲಿಕೇಶನ್ ಬರಲ್ವಾ ಡಾಕ್ಟರ್? 100ಕ್ಕೆ 90 ಭಾಗ ಹಾಗೇನೂ ಆಗೋಲ್ಲ. ಆದರೆ ಹಾಗೇನೂ ಆಗೋದೇ ಇಲ್ಲ ಅಂತಾನೂ ಹೇಳೋ ಹಾಗಿಲ್ಲ. ಮಾನಸಿಕವಾಗಿ ತುಂಬ ಬಲಹೀನವಾದರೆ ಏನಾದರೂ ಆಗಬಹುದೇ ವಿನಃ ಉಳಿದಂತೆ ಏನೂ ತೊಂದರೆ ಆಗೋಲ್ಲ. ನಾಳೆ ಅವಳನ್ನು ಮದುವೆ ಆಗೋ ಹುಡುಗನಿಗೆ ಇದೆಲ್ಲ ಗೊತ್ತಾದರೆ? ಅದಕ್ಕೆ ಮದುವೆಗೆ ಮೊದಲೇ ಈ ವಿಷಯ ಎಲ್ಲ ಹೇಳಿಬಿಡೋದು ವಾಸಿ. ಇಷ್ಟವಾದರೆ ಮದುವೆ ಆಗ್ತಾರೆ, ಇಲ್ಲವಾದರೆ ಇಲ್ಲ. ಆಮೇಲೆ ಮದುವೆ ಆಗಿ ಬಿಟ್ಬಿಟ್ರೆ ಅದು ಇನ್ನೊಂದು ಮಾನಸಿಕ ಆಘಾತ ಆದರೆ ಆಮೇಲೆ ತುಂಬ ಕಷ್ಟ. ಮೇಲಿಂದ ಮೇಲೆ ಮಾನಸಿಕ ಆಘಾತಗಳಾದರೆ ಮಾನಸಿಕ ಸಮತೋಲನ ತಪ್ಪಿಯೇ ಹೋಗಬಹುದು, ಸರಿ ಮಾಡೋದಕ್ಕೂ ಆಗದೆ ಇರುವಷ್ಟು. ಅದಕ್ಕೆ ಆದಷ್ಟು ಇಂಥ ಪರಿಸ್ಥಿತಿ ಬಾರದೆ ಇರೋ ಹಾಗೆ ನೋಡಿಕೊಳ್ಳೋದು ನಿಮ್ಮ ಕರ್ತವ್ಯ ಎಂದರು.
ಚಂದ್ರಶೇಖರ್ ಏನೂ ಹೇಳಲಿಲ್ಲ. ಈ ಸಮಸ್ಯೆ ಹೇಗೆ ಪರಿಹಾರ ಆಗುತ್ತದೆಯೋ ಎನ್ನುವ ಚಿಂತೆ ಮೂಡಿತು ಒಳಗೊಳಗೆ. ಕಾಲವೇ ಎಲ್ಲ ಸಮಸ್ಯೆಗಳಿಗೂ ಔಷಧ ಎಂದ್ಕೊಂಡು ಸುಮ್ಮನಾದರು. ಸರಿ ಡಾಕ್ಟರ್, ನಾನಿನ್ನು ಬರ್ತೇನೆ ಎಂದು ಎದ್ರು. ನೀವು ಆದಷ್ಟು ಈ ಹುಡುಗಿನ ಒಬ್ಬಳೇ ಇದ್ದು ಯೋಚನೆ ಮಾಡೋಕೆ ಬಿಡಬೇಡಿ. ಸದಾ ಅವಳನ್ನು ಯಾವುದಾದರೂ ಒಂದು ಕೆಲಸದಲ್ಲಿ ತೊಡಗಿರೋ ಹಾಗೆ ಮಾಡಿ. ಆದಷ್ಟು ಅವಳ ಮನಸ್ಸಿಗೆ ಸಮಾಧಾನ ಹೇಳೋಕೆ ಪ್ರಯತ್ನಿಸಿ. ಡಾಕ್ಟರ್ಗಳಿಗಿಂತ ಹೆಚ್ಚಾಗಿ ಮನೆಯವರು ಕೂಡ ಈ ವಿಷಯದಲ್ಲಿ ಸಹಕರಿಸಿದ್ರೆ ಇದನ್ನು ಬೇಗ ಹತೋಟಿಗೆ ತರಬಹುದು, ಸಂಪೂರ್ಣವಾಗಿ ವಾಸಿ ಮಾಡಬಹುದು. ಮುಖ್ಯ ಅವಳ ಮನಸ್ಸಿನ ಮೇಲೆ ಒತ್ತಡ ಬರಬಾರ್ದು ಅಷ್ಟೆ. ಇವನಲ್ಲದಿದ್ದರೆ ಇನ್ಯಾರಾದರೂ ಮದುವೆ ಮಾಡ್ಕೊತಾರೆ, ಈ ಪ್ರಪಂಚವೇನೂ ಹಾಳಾಗಿಲ್ಲ ಅನ್ನೋ ಭಾವನೆ ಅವಳ ಮನಸ್ಸಿನಲ್ಲಿ ಬರಬೇಕು. ಆಗ ಬೇಗ ಗುಣವಾಗುತ್ತೆ ಈ ಕಾಯಿಲೆ. ಚಂದ್ರಶೇಖರ್ ಮನೆಗೆ ಬಂದು ಡಾಕ್ಟರ್ ಹೇಳಿದ ವಿಷಯವನ್ನು ತಂಗಿಗೆ ಹೇಳಿದ್ರು. ಒಂದು ತಿಂಗಳು ಅವರು ಸುಭದ್ರ ಮನೆಯಲ್ಲಿ ಇದ್ದರು. ಒಂದು ತಿಂಗಳಿನ ನಂತರ ಹೊರಟೋದ್ರು. ಈ ಒಂದು ತಿಂಗಳಲ್ಲಿ ಶಾಲಿನಿಯ ಸ್ಥಿತಿ ಗಣನೀಯವಾಗಿಯೇ ಸುಧಾರಿಸಿತು. ಇದ್ದಕ್ಕಿದ್ದಂತೆ ಅಳೋದು, ಇದ್ದಕ್ಕಿದ್ದಂತೆ ನಗೋದು ಬಹುತೇಕ ಕಡಿಮೆಯಾಗಿತ್ತು. ಆದರೆ ಹಾಗೆಂದು ಸಂಪೂರ್ಣ ವಾಸಿಯಾಗಿದ್ದೇನಿಲ್ಲ. ಆದರೆ ನಿರ್ಲಿಪ್ತ ಸ್ಥಿತಿಯಿಂದ ಮಾತ್ರ ಅವಳಿನ್ನೂ ಚೇತರಿಸಿಕೊಳ್ಳಲಾಗೇ ಇರಲಿಲ್ಲ. ಕ್ರಮೇಣ ಅದು ಸರಿಹೋಗಬಹುದೆಂದು ಎಲ್ಲರೂ ಆಶಾಭಾವ ತಿಳಿದಿದ್ರು. ಅಣ್ಣ ಅತ್ತಿಗೆ ಊರಿಗೆ ಹೊರಡುವ ಮುನ್ನ ಮತ್ತೊಮ್ಮೆ ಶಾಲಿನಿಯ ಮದುವೆ ಪ್ರಸ್ತಾಪವನ್ನು ತಂದು ಕಣ್ಣೀರು ಹಾಕಿದ್ಲು ಸುಭದ್ರ. ಅಣ್ಣ, ನಾನು ಹೆಣ್ಣೆಂಗಸು, ನಾಲ್ಕು ಕಡೆ ಹೋಗಲಾರೆ, ತಿರುಗಲಾರೆ. ಶಾಲಿನಿಗೆ ಗಂಡು ಹುಡುಕಿ ಮದುವೆ ಮಾಡಿಸೋ ಭಾರ ನಿಂದೆ. ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳು ಅಂತ ತಿಳ್ಕೊಂಡು ನೀನೇ ಅವಳಿಗೊಂದು ಮದುವೆ ಮಾಡಿಸ್ಬೇಕು. ಇಲ್ಲದೆ ಹೋದರೆ ಅವಳು ಇಡೀ ಜನ್ಮ ಕನ್ಯೆಯಾಗಿಯೇ ಕಾಲ ಕಳೆಯಬೇಕಾಗುತ್ತೋ ಏನೋ ಎಂದು ಅಳತೊಡಗಿದಳು. ತಂಗಿಯ ಕಣ್ಣೀರು ನೋಡಲಾರದೆ ಅವಳಿಗೆ ತಾನೇ ಹುಡುಗನನ್ನು ಹುಡುಕಿ ಮದುವೆ ಮಾಡಿಸುವುದಾಗಿ ಭರವಸೆ ಕೊಟ್ಟರು ಚಂದ್ರಶೇಖರ್. ಖಂಡಿತ ಸುಭದ್ರ, ಶಾಲಿನಿಗೆ ನಾನೇ ಗಂಡು ಹುಡುಕಿ ಮದುವೆ ಮಾಡ್ತೀನಿ, ನೀನೇನು ಯೋಚನೆ ಮಾಡಬೇಡ. ಆದರೆ ಅದಕ್ಕೆ ಮೊದಲು ಡಾಕ್ಟರನ್ನು ಒಂದು ಮಾತು ಕೇಳಿಬಿಡೋಣ, ಮದುವೆ ಮಾಡಬಹುದೋ ಬೇಡವೋ ಅಂತ. ಆದರೆ ಈಗ ಶಾಲಿನಿ ಸರಿಯಾಗಿಯೇ ಇದ್ದಾಳಲ್ಲಣ್ಣ? ಎಲ್ಲಿ ಸರಿಯಾಗಿದ್ದಾಳೆ? ಒಂದೊಂದು ಸಾರಿ ಪ್ರಪಂಚನೇ ಮೈ ಮೇಲೆ ಬಿದ್ದು ಗೊತ್ತಾಗದ ಹಾಗೆ ಸುಮ್ಮನೆ ಇರ್ತಾಳಲ್ಲ. ಸುಭದ್ರ ಏನೂ ಹೇಳಲಿಲ್ಲ. ಅವರು ಅದಕ್ಕೆಂದೇ ಡಾಕ್ಟರರ ಬಳಿ ಹೋಗಿ ಶಾಲಿನಿಗೆ ಮದುವೆ ಮಾಡಬಹುದೇ ಎಂದು ಕೇಳಿದರು. ಯಾಕೆ ಮಾಡಬಾರ್ದು? ಖಂಡಿತ ಮಾಡಲೇಬೇಕು, ಆದರೆ ಈಗಲ್ಲ. ಹಾಗಾದರೆ ಮತ್ತಿನ್ಯಾವಾಗ ಡಾಕ್ಟರ್? ಭಯದಿಂದಲೇ ಕೇಳಿದ್ಲು ಸುಭದ್ರ.
ಅವಳ ಮನಸ್ಸಿಗೆ ತುಂಬ ದೊಡ್ಡ ಆಘಾತ ಆಗಿದೆ. ಅದರಿಂದ ಅವಳು ಈಗ ತಾನೇ ಚೇತರಿಸ್ಕೊಳ್ತಾ ಇದ್ದಾಳೆ. ಈಗ ಮೊದಲಿಗಿಂತ ಎಷ್ಟು ವಾಸಿ ಅಲ್ವಾ? ಹೌದು ಡಾಕ್ಟರ್. ನೋಡಿ, ಇದೇ ರೀತಿ ಶಾಲಿನಿ ನಮ್ಮ ಟ್ರೀಟ್ಮೆಂಟ್ಗೆ ಸ್ಪಂದಿಸಿದರೆ ಇನ್ನು 6 ತಿಂಗಳಲ್ಲಿ ಅವರು ಸಂಪೂರ್ಣ ಗುಣಮುಖಳಾಗ್ತಾಳೆ. ಅವಳ ಮನಸ್ಸು ಆ ಹೊತ್ತಿಗೆ ಒಂದು ಸ್ಥಿಮಿತಕ್ಕೆ ಬಂದಿರುತ್ತೆ. ಆಗ ಮದುವೆ ಮಾಡಿದ್ರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ ಎಂದರು ಡಾಕ್ಟ್ರು. ಇನ್ನು 6 ತಿಂಗಳು ಕಾಯಬೇಕಾ ಎಂದ್ಲು ಸುಭದ್ರ ನಿರಾಸೆಯಿಂದ. ಅರೆ, 6 ತಿಂಗಳು ಅಂದರೆ ಎಷ್ಟು ಮಹಾ, ಹೀಗೆ ಬಂದ ಹಾಗೆ ಕಳೆದೋಗುತ್ತೆ. ಅದು ಅಲ್ಲದೆ ಮದುವೆ ಅಂದರೆ ಇನ್ನು ಸುಮ್ಮನೆ ಆಗುತ್ತಾ? ಈ ಗಂಡು ಹುಡ್ಕೋದಕ್ಕೆ ಪ್ರಾರಂಭ ಮಾಡಿದ್ರೆ ಇನ್ನು 6 ತಿಂಗಳಿಗೂ 1 ವರ್ಷಕ್ಕೂ ಮದುವೆ ಆಗತ್ತೆ. ಒಂದು ಕೆಲಸ ಮಾಡಿ, ಇನ್ನೆರಡು ತಿಂಗಳು ಬಿಟ್ಟು ಆಮೇಲೆ ಹುಡುಗನನ್ನು ನೋಡೋಕೆ ಶುರು ಮಾಡಿ. ಶಾಲಿನಿ ಇನ್ನಷ್ಟು ಚೇತರಿಸ್ಕೊಂಡಿರ್ತಾಳೆ, ನಿಮಗೂ ನಿರಾಸೆ ಆಗೋಲ್ಲ ಎಂದರು ಡಾಕ್ಟ್ರು. ಡಾಕ್ಟರ್ ಮಾತಿಗೆ ಬೆಲೆ ಕೊಟ್ಟು 2 ತಿಂಗಳಿನ ನಂತರ ಒಬ್ಬ ಹುಡುಗನನ್ನು ಹುಡುಕಿದ್ರು ಚಂದ್ರಶೇಖರ್. ಆದರೆ ಶಾಲಿನಿಯ ವಿಷಯವೇನನ್ನೂ ಹೇಳಿರಲಿಲ್ಲ. ಮುಂದಿನ ವಾರ ಶಾಲಿನಿಯನ್ನು ನೋಡಲು ಬರ್ತೇನೆಂದು ಹೇಳಿದರು. ಈ ವಿಷಯವನ್ನು ಶಾಲಿನಿಗೆ ಹೇಗೆ ಹೇಳಬೇಕು ತಿಳಿಯದೆ ತೊಳಲಾರಂಭಿಸಿದ್ಲು ಸುಭದ್ರ. ಒಂದು ದಿನ ಬೆಳಗ್ಗೆಯೇ ಚಂದ್ರಶೇಖರ್ಗೆ ಒಂದು ಫೋನ್ ಬಂತು. ಮಾತನಾಡ್ತಿದ್ದವರು ಯಾರೆಂದು ವಿಚಾರಿಸಿದ್ರೆ ತಮ್ಮ ಮನೆಗೆ ಶಾಲಿನಿಯನ್ನು ನೋಡಲು ಬರಬೇಕಾಗಿದ್ದ ಹುಡುಗನ ತಂದೆ. ಯಾವಾಗ ಬರ್ತೀರಾ ಹುಡುಗಿಯನ್ನು ನೋಡೋದಕ್ಕೆ? ಚಂದ್ರಶೇಖರ್ ವಿಚಾರಿಸಿದ್ರು. ಏನ್ರಿ ಬರೋದು, ನಿಮ್ಮ ಮನೆಗೆ ನೀವು ಇಷ್ಟೊಂದು ಮೋಸ ಮಾಡ್ತೀರಾ ಅಂತ ಅಂದ್ಕೊಂಡಿರಲಿಲ್ಲ. ಏನಾಯಿತು ಸ್ವಾಮಿ? ಅರ್ಥವಾಗದೆ ಕೇಳಿದ್ರು ಚಂದ್ರಶೇಖರ್. ಇನ್ನೇನಾಗಬೇಕ್ರಿ, ನಮ್ಮ ಮಗನಿಗೆ ಹುಚ್ಚು ಹುಡುಗಿನ ಕಟ್ಟಿ ಮೋಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೇನು ಎಂದು ದಬಾಯಿಸಿದ್ರು. ಅಯ್ಯೋ, ಹಾಗ್ಯಾ ಕೇಳ್ತೀರಾ ಸ್ವಾಮಿ, ನಮ್ಮ ಹುಡುಗಿಗೇನು ಹುಚ್ಚಿಲ್ಲ. ಹುಚ್ಚಿಲ್ವೇನು? ನಿಮ್ಮ ಹುಡುಗಿ ಚಿತ್ರ ವಿಚಿತ್ರವಾಗಿ ಆಡ್ತಾಳೇನ್ರಿ? ಹುಚ್ಚಿಲ್ವೇನು? ಆಸ್ಪತ್ರೆಗೆ ತೋರ್ಸೋಕೆ ಕರ್ಕೊಂಡು ಹೋಗ್ತೀರಾ? ಆತ ದಬಾಯಿಸಿದ. ನೋಡಿ, ನಮ್ಮ ಹುಡುಗಿಗೇನು ಹುಚ್ಚಿಲ್ಲ, ಅವಳ ಮನಸ್ಸಿಗೆ ಸ್ವಲ್ಪ ನೋವಾಗಿದೆ ಅಷ್ಟೆ. ಆ ನೋವನ್ನು ಹುಚ್ಚು ಅನ್ನೋದು. ನಿಮ್ಮ ಮಗನಿಗೆ ಹೆಂಡತಿ ಅಂತ ಚಿಕ್ಕ ವಯಸ್ಸಿನಿಂದ ಹೆಸರಿಟ್ಕೊಂಡು ಕೊನೆಗೆ ಅವನಿಗೆ ಬೇರೆ ಮದುವೆ ಮಾಡಿದ್ರಂತೆ, ಅದಕ್ಕೆ ಅವಳು ಹುಚ್ಚಿಯಾಗಿದ್ದಾಳಂತೆ. ಈಗಂತೂ ಚಂದ್ರಶೇಖರ್ ಸಹನೆಯ ಕಟ್ಟೆಯೇ ಹೊಡೆಯಿತು. ನೋಡಿ ಸ್ವಾಮಿ, ಮಾತು ಮಾತಿಗೂ ಹುಚ್ಚು ಹುಚ್ಚು ಅನ್ಬೇಡಿ. ಓಹೋ, ಹುಚ್ಚನ್ನು ಹುಚ್ಚು ಅಂದೆ ಇನ್ನೇನನ್ಬೇಕು? ಬೆಪ್ಪನ್ಬೇಕಾ? ಸದ್ಯ ಮದುವೆಗೆ ಮೊದಲೇ ನಿಮ್ಮ ಹುಡುಗಿ ಬಂಡವಾಳ ಗೊತ್ತಾಗಿದೆ. ಗೊತ್ತಾಯಿತು, ಇಲ್ದಿದ್ರೆ ಎಂತಹ ಮೋಸ ಆಗ್ತಿತ್ತು. ಹೀಗೆ ಮೋಸ ಮಾಡಿದರೆ ನಿಮಗೆ ಒಳ್ಳೇದಾಗ್ತಿತ್ತೇನ್ರಿ? ಅದು ಅಲ್ಲದೆ ಆತ ಇನ್ನೇನು ಹೇಳ್ತಿದ್ರೋ ಚಂದ್ರಶೇಖರ್ ಫೋನನ್ನು ಪಟ್ಟನೆ ಕುಕ್ಕಿದ್ರು. ಹಿಂದೆಯೇ ನಿಂತು ಆ ಸಂಭಾಷಣೆಯನ್ನು ಕೇಳಿಸಿಕೊಳ್ತಿದ್ರು ಸುಭದ್ರ ಮತ್ತು ರೇಣುಕಾ. ಏನಾಯ್ತಣ್ಣ? ಸುಭದ್ರ ಕೇಳಿದ್ಲು. ಶಾಲಿನಿಯನ್ನು ನೋಡೋಕೆ ಬರಬೇಕಾಗಿತ್ತಲ್ಲ ಆ ಹುಡುಗನ ತಂದೆ, ಏನಂದ್ರು? ಬಿಡು, ಒಟ್ನಲ್ಲಿ ಅವರು ಹುಡುಗಿಯನ್ನು ನೋಡೋಕೆ ಬರಲ್ಲ ಅಷ್ಟೆ.
ನನಗೆ ಗೊತ್ತಾಯ್ತು ಬಿಡೋಣ, ಬಿಕ್ಕಿದ್ಲು ಸುಭದ್ರ. ಸುಭದ್ರ, ಯಾಕೆ ಬೇಜಾರು ಮಾಡ್ಕೊತೀಯ? ಇವನಲ್ಲಿದ್ದರೆ ಇನ್ನೊಬ್ಬ, ಪ್ರಪಂಚವೇನೋ ಬರಡಾಗ್ಬಿಟ್ಟಿದೀಯಾ ಎಂದು ಸಮಾಧಾನಪಡಿಸಲು ಪ್ರಯತ್ನಿಸಿದ್ಲು ರೇಣುಕಾ. ಇಲ್ಲ ಅತ್ತಿಗೆ, ನನಗೆ ಗೊತ್ತು. ಕೆಲವು ರೋಗಗಳು ಬಿರುದು ಬಂದ್ಬಿಟ್ರೆ ಏನು ಮಾಡಿದ್ರೂ ಹೋಗೋಲ್ಲ, ಹುಚ್ಚು ಅಷ್ಟೇ. ಸುಭದ್ರ, ಮೆಲ್ಲಗೆ ಮಾತಾಡು, ಶಾಲಿನಿ ಕೇಳಿಸ್ಕೊಂಡ್ಬಿಟ್ಟಾಳು ಎಂದು ಎಚ್ಚರಿಸಿದ್ಲು ರೇಣುಕಾ. ಹೌದಮ್ಮ, ಶಾಲಿನಿಗೆ ಇವೆಲ್ಲ ಏನು ಗೊತ್ತಾಗಬಾರ್ದು. ಮೊದಲೇ ಆಘಾತವಾಗಿದೆ, ಅವಳ ಮನಸ್ಸಿಗೆ ಮತ್ತೆ ಆಘಾತವಾಗೋದು ಬೇಡ. ಹುಚ್ಚು ಅನ್ನೋ ಬಿರುದು ಒಂದು ಸಾರಿ ಬಂದ್ಬಿಟ್ರೆ ಹುಚ್ಚು ಬಿಟ್ಟರು ಹುಚ್ಚು ಅನ್ನೋ ಪದ ನಮ್ಮನ್ನು ಬಿಡೋಲ್ಲ. ಅಷ್ಟಕ್ಕೂ ಇಷ್ಟು ಬೇಗನೆ ಈ ವಿಷಯವನ್ನು ಹುಡುಗನ ಕಡೆಯವರಿಗೆ ತಲುಪಿಸಿದವರು ಯಾರು? ಗಂಡಿನ ಕಡೆಯವರು ಯಾರನ್ನಾದರೂ ಕೇಳಿ ತಿಳ್ಕೊಂಡಿರ್ತಾರೆ. ಏನಿಲ್ದೇನೆ ಜನ ಆಡ್ಕೊತಾರೆ. ಇನ್ನು ಹೀಗಾದರೆ ಕೇಳಬೇಕಾ? ಬೇಕಾದರೆ ನಮ್ಮ ನೆಂಟರಿಷ್ಟರೇ ಸುದ್ದಿ ಹಬ್ಬಿಸಿರ್ತಾರೆ. ಬೇರೆಯವನು ಆಡ್ಕೊಳ್ದಿದ್ರೆ ಜನರಿಗೆ ತುಂಬ ಖುಷಿ ತಾನೇ ರೇಣುಕಾ ಎಂದ್ಲು. ಏನೋ ಒಟ್ಟಿನಲ್ಲಿ ಶಾಲಿನಿಗೆ ಮದುವೆ ಆಗುತ್ತೋ ಇಲ್ವೋ ಹೇಳುವಷ್ಟರಲ್ಲಿ ಸುಭದ್ರಾಳ ಕಂಠ ಗದ್ಗದಿತವಾಯಿತು. ಸುಮ್ಮನಿರು ಸುಭದ್ರ, ದೇವರು ಯಾವುದಾದ್ರೂ ಒಂದು ದಾರಿ ತೋರಿಸ್ತಾನೆ. ಏನು ತೋರಿಸ್ತಾನೋ ಏನೋ. ನಂತರ ಒಂದೆರಡು ಸಂಬಂಧಗಳು ಹಾಗೆಯೇ ತಪ್ಪಿ ಹೋದವು. ಸುಭದ್ರಾಳನ್ನು ಎಲ್ಲಿಲ್ಲದ ನಿರಾಸೆ ಆವರಿಸಿತು. ಸುಭದ್ರ, ನಾವು ಹೀಗೆ ಹುಡುಗರನ್ನು ಹುಡುಕ್ತಾ ಇದ್ರೆ ಸರಿ ಹೋಗೋದಿಲ್ಲಮ್ಮ. ಶಾಲಿನಿಯ ವಿಷಯವೆಲ್ಲ ಹೇಳಿ ಯಾರು ಒಪ್ಕೊತಾರೋ ಅವನಿಗೆ ಮದುವೆ ಮಾಡಿಕೊಡ್ಬೇಕು. ಹೀಗೆ ಸುಮ್ಮನೆ ಗಂಡುಗಳನ್ನು ನೋಡ್ತಾ ಇದ್ರೆ ನಮಗೆ ಅಪವಾದ ಅವಮಾನಗಳು ಬಿಟ್ಟರೆ ಬೇರೇನೂ ಸಿಗೋಲ್ಲ ಎಂದ ಚಂದ್ರಶೇಖರ್. ಎಲ್ಲ ತಿಳಿದವನು ಯಾರಣ್ಣ ಇಂತಹ ಹುಡುಗಿಯನ್ನು ಮದುವೆ ಆಗ್ತಾನೆ? ನಾವು ಯಾರದ್ದಾದರೂ ಬಡ ಹುಡುಗನನ್ನು ಹುಡುಕಿ ಅವನಿಗೆ ಕೆಲಸವಿಲ್ಲದಿದ್ದರೆ ಕೆಲಸ ಕೊಡಿಸಿ ಈಗಿರೋ ಮನೆ ಎಲ್ಲ ಕೊಡ್ತೀವಿ ಅಂತ ಆಸೆ ತೋರಿಸಿದ್ರೆ ಯಾರಾದರೂ ಒಪ್ಪಬಹುದು ಎಂದ್ಲು ರೇಣುಕಾ. ಒಪ್ಪಿ ಮದುವೆ ಮಾಡಿಕೊಂಡು ಆಮೇಲೆ ಬಿಟ್ಟು ಹೊರಟೋದ್ರೆ ಆಮೇಲೆ ಏನು ಮಾಡೋದು? ಆಮೇಲೆ ಅದನ್ನು ಕಣ್ಣಲ್ಲಿ ನೋಡೋ ಹಾಗಾಗುತ್ತಲ್ಲ. ಹುಡುಗನಿಗೆ ಸೂಕ್ಷ್ಮವಾಗಿ ತಿಳಿ ಹೇಳಿದರೆ ಒಳ್ಳೆಯ ಹುಡುಗನಾದರೆ ಹಾಗೇನೂ ಆಗೋಲ್ಲ. ಸುಮ್ಮನಿರು, ನಾನು ಪ್ರಯತ್ನ ಮಾಡ್ತೀನಿ ಎಂದು ಚಂದ್ರಶೇಖರ್ ಭರವಸೆ ಕೊಟ್ಟ. ಕಾಲಚಕ್ರದಲ್ಲಿ 2 ವರ್ಷಗಳು ಉರುಳಿ ಹೋದವು. ಶಾಲಿನಿಗೆ ಈಗ ಚೆನ್ನಾಗಿ ಗುಣವಾಗಿದ್ದರೂ ದೈನಂದಿನ ಕಾರ್ಯಕ್ರಮಗಳಲ್ಲಿ ಮೊದಲು ಇದ್ದ ಚುರುಕುತನ ಈಗಿರಲಿಲ್ಲ. ಆದರೆ ತನ್ನ ಪಾಡಿಗೆ ತಾನು ಎಲ್ಲ ಕೆಲಸವನ್ನು ಮಾಡಿಕೊಂಡು ಹೋಗುವಂಥವಳಾಗಿದ್ಲು. ಆದರೆ ಒಮ್ಮೊಮ್ಮೆ ಹಳೆಯ ನೆನಪುಗಳು ಇದ್ದಕ್ಕಿದ್ದಂತೆ ಮರುಕಳಿಸಿ ನಿರ್ಲಿಪ್ತಳಾಗಿ ಕುಳಿತು ಬಿಡ್ತಿದ್ಲು. ಆಗ ಯಾವುದಾದರೂ ಬಗ್ಗೆಯೋ ಕಣ್ಮುಂದೆ ಏನಾದರೂ ನಡೀತಿದ್ರೂ ಅವಳಿಗೆ ಆ ಬಗ್ಗೆ ಗಮನ ಹರಿಯೋದೇ ಇಲ್ಲ. ಅಷ್ಟೊಂದು ಆಳವಾದ ಯೋಚನೆಯಲ್ಲಿರ್ತಿದ್ಲು.
ಅವಳು ಅಜಯ್ನೊಂದಿಗೆ ಮದುವೆಯಾಗಲಿಲ್ಲ ಎನ್ನುವ ಬೇಸರದಲ್ಲಿ ಇರ್ತಿದ್ಲು ಅಥವಾ ನಿರ್ಲಿಪ್ತತೆ, ವಿಸ್ಮಯದವರೆಗೆ ದೂಡುತ್ತಿತ್ತೋ ಎನ್ನುವುದನ್ನು ಡಾಕ್ಟರ್ ಕೂಡ ವಿವರಿಸಲಾರದೆ ಹೋದರು. ಪರವಾಗಿಲ್ಲ, ಚೆನ್ನಾಗಿ ಇರ್ತಾಳೆ, ಒಂದೊಂದು ಸಾರಿ ಮಾತ್ರ ಹಾಗೆ ವರ್ತಿಸ್ತಾಳಲ್ಲವೇ, ಕ್ರಮೇಣ ಮದುವೆ ಮಕ್ಕಳಾದರೆ ಎಲ್ಲವೂ ಸರಿ ಹೋಗುತ್ತೆ ಎಂದರು. ಆದರೆ ಮದುವೆ ಆಗೋದು ಅಷ್ಟು ಸುಲಭದ ವಿಷಯವಾಗಿರಲಿಲ್ಲ. ಯಾರಾದರೂ ಹುಡುಗನನ್ನು ನೋಡಿದ್ರೆ ಅದು ಹೇಗೋ ಅವರಿಗೆ ವಿಷಯ ತಿಳಿದು ಇವರನ್ನು ನಿಂದಿಸ್ತಿದ್ರು. ಹಾಗಾಗಿ ಇನ್ನು ಮುಂದೆ ಇಂತಹ ಹುಡುಗರನ್ನು ನೋಡೋದೇ ಬೇಡ. ರೇಣುಕಾ ಹೇಳಿದಂತೆ ಯಾರಾದರೂ ಬಡ ಹುಡುಗನನ್ನು ನೋಡಿ ಅವನನ್ನು ಒಪ್ಪಿಸಬೇಕೆಂದು ಚಂದ್ರಶೇಖರ್ ನಿರ್ಧರಿಸಿದರು. ಅಂತೆಯೇ ತಮ್ಮ ನೆಂಟರಿಷ್ಟರಿಗೆಲ್ಲ ಅಂತಹ ಯಾರಾದರೂ ಬಡ ಹುಡುಗ ಸಿಗ್ತಾನೆಂದು ದುರ್ಬೀನು ಹಾಕಿ ಹುಡುಕತೊಡಗಿದರು ಚಂದ್ರಶೇಖರ್. ಹಾಗೆ ಹುಡುಕಿದಾಗ ಸಿಕ್ಕಿದವನೇ ವಾಸುದೇವ, ರೇಣುಕಾಳ ತಾಯಿಯ ಮನೆಯ ಕಡೆಯ ಸಂಬಂಧಿ. ವಾಸುದೇವ ಇದ್ದಿದ್ದು ಹಳ್ಳಿಯೊಂದರಲ್ಲಿ. ತಂದೆಗೆ ಅಲ್ಪ ಸ್ವಲ್ಪ ಜಮೀನಿದ್ದು ಅದನ್ನು ಸಾಗುವಳಿ ಮಾಡಿ ಬಂದ ಹಣದಲ್ಲಿ ಮನೆ ನಡೆಸಬೇಕಾಗಿತ್ತು. ಆತನಿಗೆ ತಾಯಿ ಇರಲಿಲ್ಲ, ಚಿಕ್ಕಂದಿನಿಂದಲೇ ತೀರಿ ಹೋಗಿದ್ಲು. ಆದರೆ ಮಲತಾಯಿ ಇದ್ಲು. ಅವಳಿಗೂ 3 ಮಕ್ಕಳಿದ್ದವು. ಹಾಗಾಗಿ ವಾಸುದೇವ ಮಲತಾಯಿಯ ತಿರಸ್ಕಾರಕ್ಕೆ ಗುರಿಯಾಗಿದ್ದ. ಅವನನ್ನು ಮಲತಾಯಿ ಮನೆಯ ಕೆಲಸದಾಳಿನಂತೆ ದುಡಿಸಿಕೊಳ್ತಿದ್ಲು. ವಾಸುದೇವ ಹಾಗೂ ಹೀಗೋ ಆ ಊರಿನ ಶಾಲೆಯಲ್ಲಿ SSLC ಮುಗಿಸಿದ್ದ. ಒಂದೆರಡು ಮೈಲಿ ದೂರದಲ್ಲಿ ಪಟ್ಟಣದಲ್ಲಿ ಕಾಲೇಜೊಂದರಲ್ಲಿ ಮಲತಾಯಿ ಒಪ್ಪದೆ ಹೋದುದರಿಂದ ವಾಸುದೇವನ ವಿದ್ಯಾಭ್ಯಾಸ ಅಲ್ಲಿಗೆ ನಿಂತಿತು. ಪ್ರಯತ್ನಿಸಿದರೂ ಯಾವುದೇ ಕೆಲಸ ಸಿಗದೆ ಕೊನೆಯ ಹಳ್ಳಿಯ ಜಮೀನ ವ್ಯವಸಾಯವೇ ಗತಿಯಾಗಿತ್ತು. ಮುಂದಿನ ಓದಿನ ಬಗ್ಗೆ ವಾಸುದೇವನಿಗೆ ಇಷ್ಟವಿದ್ದರೂ ಮಲತಾಯಿಯಿಂದ ಅವನ ಆಸೆ ಈಡೇರದೆ ಹೋಯಿತು. ತನ್ನ ಅದೃಷ್ಟವಿಷ್ಟೇ ಎಂದು ಈ ಹಳ್ಳಿಯಲ್ಲಿಯೇ ತನ್ನ ಬದುಕು ಮುಗಿದು ಹೋಗುತ್ತದೆ ಎಂಬ ನಿರಾಸೆಯಿಂದಲೇ ಜಮೀನಲ್ಲಿ ದುಡಿಯತೊಡಗಿದ ವಾಸುದೇವನಿಗೆ ಮದುವೆಯ ವಯಸ್ಸು ಬಂದಿದ್ದರೂ ಯಾರೂ ಅವನ ಮದುವೆಯ ಬಗ್ಗೆ ಕಾಳಜಿ ವಹಿಸಿದ್ದಿರಲಿಲ್ಲ. ಮಲತಾಯಿಗೆ ಅವನ ವಿದ್ಯೆಯ ಬಗೆಗಾಗಲಿ ಮದುವೆಯ ಬಗೆಗಾಗಲಿ. Please subscribe the channel, like and share. Thank you.